ನೋಡಿ ಫ್ರೆಂಡ್ಸ್, ಇದು ಪಲ್ಯದ ಬಾಳೆಕಾಯಿ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಇದು. ಹಿಂಗೆ ಮುಂದೆ ಹೋದರೆ ಎಲ್ಲ ನಮ್ಮದೇ. ಹೀಗೆ ಮುಂದೆ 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 ಬಂದರೆ ಇದು ಈ ವರ್ಷ ಒಂದು ಆರು ತಿಂಗಳಾಗಿದೆ ಹಾಕಿ. ಹಿಂಗಿದಾಗವೆ ಗಿಡಗಳು. ನಾವು ಈಗ ಒನ್ ಟು ಕಟಾವು ಆಗಿದೆ ಇದು ಏನು ಬಾಳೆ. ಇದು ನೋಡಿ, ಇದು ಇನ್ನೊಂದು ಬಾವಿ, ಇದು ನಾವು ಮುಂಚೆ ತೆಗ್ಸಿದ್ದು. ಎಲ್ಲ ಮುಚ್ಕೊಬಿಟ್ಟಿದೆ.
ನಾವು ಮುಂದೆ ಬಂದರೆ ಇದು ನೋಡಿ, ಇದು ಬಾಳೆ, ಇದು ಎರಡನೇ ಸಲ ಬರ್ತಾ ಇರೋದು. ಇದು ಒನ್ ಟೈಮ್ ಕೊಯ್ದಿದ್ದೀವಿ ಬಾಳೆನ, ಇದನ್ನು ಹೊಸ್ದಾಗಿ ಹಾಕಿರೋದು ಇದು ಆ್ಯಕ್ಚುಲಿ. ಮುಂದೆ ಬಂದರೆ ನೋಡ್ಬೋದು ಹೆಂಗಿದೆ ಅಂತ. ಇದು ಬಾಳೆ ಈಗ ಹೊಸ್ದಾಗಿ ಬಿಟ್ಟಿರೋದು ಇದು. ನೋಡಿ, ಇಲ್ಲೊಂದು ಪಪ್ಪಾಯ ಇದೆ, ಸುಮ್ಮನೆ ಹಣದಿದ್ದದು ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅದು. ನಮ್ಮದು ಈಗ ರೀಸೆಂಟಾಗಿ ಕೊಡ್ಸಿರೋ ಬೋರ್ ಇದು. ನೋಡ್ಬೋದು, ಇದರಿಂದನೇ ನಾವೆಲ್ಲ ನೀರು ಯೂಸ್ ಮಾಡ್ಕೊಳ್ಳೋದು ಕೆಳಗಡೆ ಎಲ್ಲ ಮೇಲೆ. ನಮ್ಮ ಸ್ಟಾರ್ಟರ್ ಬಾಕ್ಸ್ ಇದು. ಬಾಳೆಗೊನೆಗಳು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇವು ಕಬ್ಬು ಒಂದು ಇರಲಿ ಅಂತ ಸುಮ್ಮನೆ ಹಾಕಿದ್ದೀವಿ. ಇದು ನೋಡಿ, ಕರ್ಬೇವು ಸೊಪ್ಪಿದೆ, ಅದು ಮೂಲಂಗಿ, ಮುಂದ್ಗಡೆ ಬೆಂಡೆಕಾಯಿ ಇದೆ, ಆ ಕಡೆ ಅವರೆಕಾಯಿ, ಇದು ಮೆಣಸು ಇದೆ, ಇದು ಇದು ತೊಂಡೆ ಬಳ್ಳಿ ಹಾಕಿದ್ದೀವಿ ಹೊಸದಾಗಿ. ಇದು ನಮ್ಮದು ಒಂದು ಮಾವಿನ ಗಿಡ. ಇದು ಹೋದ ವರ್ಷ ತಂದಿದ್ದೆ ಅನ್ಸುತ್ತೆ. ಇದಕ್ಕೆ ನಾನು ತ್ರೀ ಹಂಡ್ರೆಡ್ ಚಿಲ್ಲರೆ ಕೊಟ್ಟಿದ್ದೀನಿ ಅಮೌಂಟು. ಅದಾದಮೇಲೆ ಇದು ತೊಂಡೆ ಬಳ್ಳಿ ಇವು. ಇಲ್ಲಿ ನೋಡಿ, ಇಲ್ಲಿ ಹರಬೆ ಸೊಪ್ಪಿದೆ. ಇದು ಆ ಕಡೆ ಪಕ್ಕದ್ದು ಇದು. ಅವರು ದನಗಳಿಗೆ ಮೇವುಗಳು ಹಾಕಕ್ಕೆ ಬಿಟ್ಕೊಂಡಿದ್ದಾರೆ ಅದನ್ನು. ಮತ್ತು ಹಂಗೆ ನಾವು ಮುಂದೆ ಬಂದರೆ ಇಲ್ಲಿ ಒಂದು ಹಲಸಿನ ಮರ ಏನು ಕಾಣಿಸ್ತಾ ಇದೆ, ಇದು ನಾನೇ ತಂದು ನೆಟ್ಟಿದ್ದು. ಒಂದು ಇದಕ್ಕೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಗಿದೆ. ಇದಕ್ಕೆ ಒಂದು ತ್ರೀ ಫಿಫ್ಟಿ ನಾವು ಕೊಟ್ಟಿದ್ದೆ. ಹಿಂದ್ಗಡೆ ಒಂದು ಪಪ್ಪಾಯ ಗಿಡ ನಿಮಗೆ ಕಾಣ್ತಾ ಇರ್ಬೋದು. ಇದೇನು ಕಾಣ್ತಾ ಇದೆ, ಇದೆಲ್ಲ ಪೂರ್ತಿ ಅರಿಶಿನ. ಇದು ಅರಿಶಿನ ಹೆಂಗೆ ಬರುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇದು ಬಂದುಬಿಟ್ಟು ಒಂದು ಅವರೆ ಗಿಡ. ಎಷ್ಟಿದೆ ನೋಡಿ ಫ್ರೆಂಡ್ಸ್ ನಮ್ಮದು. Okay, bye.